ನನಗೆ ಸ್ವಾಗತ. ಇವತ್ತು ಬೋಟಿ ಗೊಜ್ಜನ್ನ, ಬೋಟಿ ಮತ್ತು ಕಡಲೆಕಾಳು, ಬ್ಲೆಡ್ಡು ಹಾಕಿ ಗೊಜ್ಜು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಆದರೆ ಬೋಟಿ ಸ್ವಲ್ಪ ಇದೆ. ಟೈಮ್ ಇವತ್ತು ನಾನು ಇದು ಬ್ರೆಡ್ಡು ಮತ್ತು ಕಡಲೆಕಾಳು, ಬಾಳೆಕಾಯಿ, ಆಲೂಗೆಡ್ಡೆ ಹಾಕಿ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಫಸ್ಟು ಒಗ್ಗರಣೆಗೆ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಅರಿಶಿನ ಪುಡಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರೆ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಏನಂತ ಮಾತಾಡಬೇಕು ಅಂತ. ನೋಡಿ, ಇದು ಅದೇ ದೊಮ್ಮೆ ಅಂತಾರೆ, ಕೆಲವರು ಸೊಳ್ಳೆ ಅಂತಾರೆ. ಅದು ನಾನು ಬೋಟಿ ಗೊಜ್ಜಿಗೆ ಇವತ್ತು ಮಾಡ್ತಾ ಇದ್ದೀನಿ. ಮತ್ತು ಅದು ಇದು ಟವಲ್ ಥರ ಬರುತ್ತಲ್ಲ, ಅದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಹೆಸರುಗಳು ಸಾಮಾನ್ಯವಾಗಿ ಕೆಲವೊಬ್ಬೊಬ್ರಿಗೆ ಗೊತ್ತಿರಲ್ಲ. ಲಿವರ್ ಎಲ್ಲ ಹಾಕಿದ್ದೀನಿ. ಇವಾಗ ಬ್ರೆಡ್ಡನ್ನ ತಗೊಬಂದು ಬಿಸಿ ಮಾಡಿ ಇಟ್ಟಿದ್ವಿ. ನಾನು ಯಾವಾಗೂ ಕೈಯಲ್ಲೇ ಕಟ್ ಮಾಡಿಬಿಡ್ತೀನಿ. ಅದು ದಪ್ಪ ದಪ್ಪನೇ ಹಾಕಿದ್ದೀನಿ, ತೀರಾ ಸಣ್ಣ ಆದರೆ ಇದಾಗಲ್ಲ ಅಂತ ಅಂದ್ಬಿಟ್ಟು. ಅರಿಶಿನ ಪುಡಿ, ಈರುಳ್ಳಿನಲ್ಲಿ ಬ್ರೆಡ್ಡಿದು ಅದು ನೀರೆಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೆ ಫ್ರೈ ಮಾಡಬೇಕು. ಸ್ವಲ್ಪ ಎಲ್ಲ ಮಿಕ್ಸ್ ಆಗಂಗೆ ಫ್ರೈ ಮಾಡ್ಕೊಳ್ಳೋಣ. ಅದು ಒಂಥರ ಇದು ಅದರಲ್ಲಿ ಸೊಳ್ಳೆ ಅಂತಾರಲ್ಲ, ಅದು ಇದು ಹಂಗೊಂಥರ ಗೋಲಿ ಗೋಲಿ ಥರ ಇನ್ನೂ ಗುಂಡಾಗಿದೆ. ಎಲ್ಲ ಹಾಕೊಂಡು ಒಗ್ಗರಣೆ ಮಾಡ್ತೀನಿ. ಬೇಯಿಸಿಟ್ಟಿದ್ದೀನಿ ಕುಕ್ಕರಲ್ಲಿ. ಸುಮಾರು ಒಂದು ನಾಲ್ಕೈದು ಕೂಗು ಕೂಗ್ಸಿದ್ದೀನಿ ಕಾಳುಗಳು. ನೋಡಿ, ಬಾಳೆಕಾಯಿನ ಒಂದೇ ಅರಿಶಿನ ಪುಡಿ, ಉಪ್ಪನ್ನ ಹಾಕ್ಬಿಟ್ಟು ಒಂದು ಮಳ್ಳು ಬರೋಷ್ಟು ನಾನು ಯಾವಾಗೂ ಅಷ್ಟೇ ಆವಾಗ ಅದ್ರದ್ದು ಒಂಥರ ಏನದು ಜಿಗಿಟ್ ಥರ ಬರುತ್ತೆ, ಅದು ಹೊರ್ಟೋಗುತ್ತೆ. ಅರಿಶಿನ ಪುಡಿನ ಹಾಕ್ಬಿಟ್ಟು, ಅಕಸ್ಮಾತ್ ಬೇಯಿಸಿಲ್ಲ ಅಂದ್ರೂ ಸಹ ಹಾಗೆ ಡೈರೆಕ್ಟಾಗಿ ಮಾಡ್ಕೊಳ್ಳೋಕ್ಕೂ ಅರಿಶಿನ ಪುಡಿನ ಹಾಕ್ಬಿಟ್ಟು ತೊಳೆದ್ಬಿಟ್ರೆ, ಕಟ್ ಮಾಡಿ ಆ ನೀರೊಳಗಡೆ ಹಾಕಿದ್ರೆ ಸಾಕು, ಚೆನ್ನಾಗಿ ಬಿಟ್ಕೊಡುತ್ತೆ. ಆ ಲೋಳಿ ಲೋಳಿ ಬರಲ್ಲ. ಬೇಯಿಸಾಕದೇ ಇದ್ರೂ ನಡೀತದೆ ಬಾಳೆಕಾಯಿನ. ಬ್ರೆಡ್ಡು ಇದೆಲ್ಲ ಮಿಕ್ಸ್ ಆಗೋ ಥರ ಒಂದು 5 ನಿಮಿಷ ಫ್ರೈ ಮಾಡೋಣ. ಇರಬಾರ್ದು. ನಾವೇನ ಪಲ್ಯ ಅದು ಮಾಡುವಾಗ ಚೊರ ಚೊರ ಅಂತ ಸೌಂಡ್ ಬರುತ್ತಲ್ಲ, ನೀರು ಡ್ರೈ ಆಗಿರುವಾಗ ಆ ಥರ ಸೌಂಡ್ ಬರಬೇಕು. ಇವಾಗ ಇದಾಗಿದೆ. ನಾನು ಮಸಾಲೆನ ರುಬ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದು ಬೆಂದರೆ ಗಟ್ಟಿ ಬರುತ್ತೆ. ನಾನು ತೆಳ್ಳಗಿನ ಮಸಾಲೆ ಕಲಿಸ್ಬಿಟ್ಟು ಹಾಕಿದ್ದೀನಿ. ನಾನು ಉಪ್ಪನ್ನ ಯಾವ ಸ್ಟೇಜಲ್ಲೂ ಹಾಕಿಲ್ಲ. ಇವಾಗ ಉಪ್ಪು ಹಾಕೋತೀನಿ.
ಮಸಾಲೆಗೆ ಏನೇನು ಹಾಕಿದ್ರಿ?
ಮಸಾಲೆಗೆ ಇದು ತೆಂಗಿನಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ ಒಂದು ಸ್ವಲ್ಪ ಹಾಕಿ, ಮತ್ತು ಧನಿಯಾ ಪುಡಿ, ನಾವು ಮನೆಯಲ್ಲಿ ಧನಿಯಾ ಪುಡಿ ಮಾಡ್ಕೊಂಡಿರ್ತೀವಿ, ಮಟನ್ ಮಸಾಲ ಪೌಡ್ರು ಅಂತ, ಅದನ್ನು ಹಾಕಿದ್ದೀವಿ. ಇಲ್ಲ ಬರೀ ಧನಿಯಾ ಪುಡಿ ಬೇರೆ, ಮೆಣಸಿನ್ಕಾಯಿ ಪುಡಿ ಬೇರೆ ಬಳಸೋರು ಮೆಣಸಿನ್ಕಾಯಿ ಪುಡಿ ಒಂದು ಸ್ವಲ್ಪ, ಒಂದೆರಡು ಚಮಚ ಧನಿಯಾ ಪುಡಿ, ಚಕ್ಕೆ, ಲವಂಗ. ನಾವು ಮಸಾಲೆ ಪುಡಿಗೂ ಸಹ ಚಕ್ಕೆ, ಲವಂಗ ಹಾಕಿರೋದ್ರಿಂದ ನಾವು ರುಬ್ಬೋದಕ್ಕೆ ಹಾಕಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಇಲ್ಲ. ಅಷ್ಟನ್ನು ಹಾಕೋಬೇಕು ರುಬ್ಬೋದಕ್ಕೆ. ನೋಡಿ, ಇದು ಬೇಯ್ತಾ ಬೇಯ್ತಾ ಗಟ್ಟಿ ಬಂದ್ಬಿಡುತ್ತೆ. ಅದಕ್ಕೆ ನಾನು ತೆಳ್ಳಗೆ ಮಸಾಲೆನ ಹುಯ್ದಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಲವ್ರಿಗೆಲ್ಲ boti gojju ಮತ್ತು ಬ್ಲಡ್ದು ತಿನ್ನೋದು ಗೊತ್ತಿರಲ್ಲ, ತಿಂದರೆ ಒಂಥರ ಅಂದ್ಕೊಳ್ತಾರೆ. ಹಂಗಾಗಿ ಕಾಳು ಮತ್ತು ಬದನೆ, ಇದು ಆಲೂಗೆಡ್ಡೆ, ಬಾಳೆಕಾಯಿ ಎಲ್ಲ ಇರೋದ್ರಿಂದ ತಿನ್ನೋಕ್ಕೂ ಇಷ್ಟಪಡ್ತಾರೆ. ಆರೋಗ್ಯಕ್ಕೂ ಅಷ್ಟೇ ಬ್ಲಡ್ಡು ತುಂಬ ಒಳ್ಳೆಯದು. ಈ ಚೆಸ್ಟ್ ಪೇನ್ಗೆಲ್ಲ ತುಂಬ ಒಳ್ಳೆಯದು ಬ್ಲಡ್ಡು. ತೆಳ್ಳಗೆ ನೀರು ಥರನ ಹಾಕಿದ್ದೆ, ಇವಾಗ ಗಟ್ಟಿಯಾಗಿದೆ, ಬೆಂದಿದೆ. ಇವಾಗ ಇದು ಕಾಳು ಗೊಜ್ಜು. ಕಾಳೆಲ್ಲ ಬೇಯಿಸಿರ್ತೀವಲ್ಲ ನಿಮಗೆ, ಮತ್ತು ಬ್ಲೆಡ್ಡು ಅಷ್ಟೇ ಮುಂಚೆ ಬೇಯಿಸಿರ್ತೀವಿ. ಇದು ಬೆಂದಿದೆಯಾ ಅನ್ನೋದಕ್ಕೋಸ್ಕರ ನೋಡಿ ಈ ಥರ ಬಾಳೆಕಾಯಿನ ಆಲೂಗೆಡ್ಡೆನ ಇಸ್ಕಿ ನೋಡಿದ್ರೆ ಗೊತ್ತಾಗುತ್ತೆ. ಅವಾಗ ಆಗಿದೆ ಇದು. ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದಪ್ಪ ದಪ್ಪನೇ ಪೀಸಸ್ಸನ್ನು ಮಾಡಿದ್ದೀನಿ ನಾನು, ಬ್ಲೆಡ್ಡು ಸಣ್ಣ ಸಣ್ಣಕ್ಕೆ ಮಾಡಿಲ್ಲ. ಇದ್ರ ಜೊತೆ ಸೇರಿಸ್ಕೊಂಡು ಅದನ್ನು ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ದಪ್ಪ ದಪ್ಪ ಪೀಸಸ್ ಹಾಕಿದ್ದೀನಿ. ಸ್ನೇಹಿತರೆ, ಆಯಿತು. ತುಂಬಾ ಈಸಿ ಇದು. ಬೋಟಿ ಇದೆಲ್ಲ ಒಂದು ಸ್ವಲ್ಪ ಇತ್ತು, ಎಲ್ಲರಿಗೂ ಕೊಡಬೇಕಲ್ಲ ಅದನ್ನು, ಹಂಗಾಗಿ ಎರಡೆರಡು ಪೀಸ್ ಕೊಡ್ತಾರೆ. ಬ್ಲೆಡ್ಡು ಮತ್ತು ಕಾಳುಗಳು, ಈಲಿ ಎಲ್ಲ ಹಾಕಿ ನಾನು ಗೊಜ್ಜು ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಾನು ಆವಾಗವಾಗ ಮಾಡ್ತೀನಿ, ನೀವು ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಒಂದು. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.